ಒಂದು ಕಮ್ಮಿ ಕಮ್ಮಿ ಇಪ್ಪತ್ತು ಸಾವಿರ ರೂಪಾಯಿವರೆಗೆ ದುಡ್ಡು ಆಗ್ತಿತ್ತು. ಆದ್ರೆ ಯಾಕೆ ಅದು ಮಾಡಲಿಲ್ಲ? ಐನೂರು ರೂಪಾಯಿ ತೆಗಿಯಕ್ಕಾಗ್ತದೆ, ಯಾಕೆ ನಾನು ಲಾಸ್ ಟ್ರೇಡ್ಗೆ ಹೋಗ್ತಾ ಇದ್ದೆ, ಲಾಸ್ ಟ್ರೇಡ್ಗೆ ಹೋಗ್ತಾ ಇದ್ದೆ. ಅವಾಯ್ಡ್ ಮಾಡಬೇಕು ಮಾಡಬೇಕು ಅನ್ನೋದು, ಆದ್ರೂ ಟ್ರ್ಯಾಪು. ಬ್ರೇಕ್ಔಟ್ ಆಗುತ್ತೆ, ಫೇಲಿಯರ್ ಆಗುತ್ತೆ, ತಿರ್ಗಾ ಬ್ರೇಕ್ಔಟ್ ಟ್ರೈ ಮಾಡಿ, breakout failure, breakout failure. ಒಳಗೆ ಕೂಲಾಗಿರ್ಲಿ ಅಂತ. ನಮ್ಮ ಪ್ರೆಷರ್ ಹೆಂಗಿರುತ್ತೆ ಅಂದ್ರೆ, ಒಳಗೆ ಟ್ರೇಡಿಂಗ್ ಮಾಡ್ಬೇಕಾದ್ರೆ ಒಳಗೆ ದಗ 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 ಕುಣಿತಿರುತ್ತೆ. ಈ ನೀರನ್ನ ಯೂಸ್ ಮಾಡಿಕೊಂಡು ನಾವು ಹೇಗೆ ಸರ್ over trading ಅನ್ನ ಕಂಟ್ರೋಲ್ ಮಾಡೋದು ಅಂತ, ಕರೆಕ್ಟ್ ಅಲ್ವಾ? ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ನಾನು ನಿಮ್ಮ ಶ್ರೀನಾಥ್. ಓಕೆ, ಇವತ್ತು ನಾವು ಒಂದು ಇಂಪಾರ್ಟೆಂಟ್ ಟಾಪಿಕ್ ಅನ್ನ ನೋಡ್ತಾ ಇದ್ದೀವಿ. ಸೊ ಇದು ತುಂಬಾ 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 ಟ್ರೇಡರ್ಸ್ ಲೈಫ್ ಅಲ್ಲಿ ಏನಂತ ಹೇಳಿದ್ರೆ ಇದು ತುಂಬಾ ಇಂಪಾರ್ಟೆಂಟ್ ಆದಂತ ಒಂದು ವಿಚಾರ. ಏನದು? ಈಗ ಎಲ್ಲರೂ ಮಾಡ್ತಾ ಇರುವಂತ ಒಂದು ತಪ್ಪು ಯಾವುದು ಅಂತ ಹೇಳಿದ್ರೆ over trading. ಸರ್, ನಾನು ಒಂದು ಟ್ರೇಡ್ ಮಾಡಿ ಎದ್ದು ಬರ್ಬೇಕಂತ ಇದ್ದೀನಿ, ಬಟ್ ನನ್ನ ಕೈಲಿ ಆಗ್ತಾ ಇಲ್ಲ. ಅದು ಕಂಟಿನ್ಯೂಸ್ ಆಗಿ ಮಾಡ್ತಾ ಹೋಗ್ತೀನಿ ಮಾಡ್ತಾ ಹೋಗ್ತೀನಿ, ನನ್ನ ಟೆಂಪ್ಟ್ ಮಾಡುತ್ತೆ, ಮಾಡ್ಲಿಕ್ಕೆ ಟೆಂಪ್ಟೇಷನ್ ಕೊಡುತ್ತೆ, ಏನ್ ಮಾಡ್ಬೇಕಂತ ಗೊತ್ತಾಗ್ತಿಲ್ಲ ಅಂತ ಹೇಳ್ತೀನಿ. ಕರೆಕ್ಟ್ ಅಲ್ವಾ? ಸೊ ತುಂಬಾ ಜನರ ಪ್ರಾಬ್ಲಮ್ ಇದೆ, over trading ಮಾಡಿ ಲಾಸ್ ಮಾಡ್ಕೊಂಡು ತುಂಬಾ ಜನ ಇದ್ದಾರೆ, ಹೌದಲ್ವಾ? ಕಮೆಂಟ್ ಅಲ್ಲಿ ತಿಳಿಸಿ, ಎಷ್ಟು ಜನ ಮಾಡ್ತಾ ಇಲ್ಲ over trading. It's a huge topic. ಯಾಕೆಂದ್ರೆ over trading ಅನ್ನ ಬಿಡಬೇಕು ಅಂತ ಹೇಳಿ ಪಾಪ ಎಲ್ಲ ಟ್ರೇಡರ್ಗೂ ಮನ್ಸಿದೆ, ಎಲ್ಲರಿಗೂ ಒಂದು ಆಸೆ ಇದೆ. ಅಂದ್ರೆ ಬಟ್ ಏನಂದ್ರೆ ಅದು ನಮ್ಮನ್ನು ಕರೆಯುತ್ತೋ, ನಾವು ಅದ್ರ ಬಲೆ ಸಿಕ್ಕಾಕೊಳ್ತೀವೋ ಗೊತ್ತಾಗೋದಿಲ್ಲ. ಒಟ್ಟು ನಾವು ಟ್ರ್ಯಾಪ್ ಆಗ್ತೀವಿ. ಟ್ರ್ಯಾಪ್ ಆಗಿ ಟ್ರ್ಯಾಪ್ ಆಗಿ ಟ್ರ್ಯಾಪ್ ಆಗಿ ಒಂದು ಟ್ರೇಡ್ ಮಾಡಕ್ ಹೊರಟವರು ಕೊನೆಗೆ ನೋಡಿದಾಗ ಟ್ರೇಡಿಂಗು ನಲ್ವತ್ತು ಐವತ್ತು ಆಗಿರುತ್ತೆ. ಇದರಿಂದ ಖುಷಿಯಾಗೋರು ಯಾರು ಅಂತ ಹೇಳಿದ್ರೆ ಬ್ರೋಕರೇಜ್ ಅವರು. ಬ್ರೋಕರೇಜ್ ಅವ್ರಿಗೆ ನೀವು ತಗೊಂಡ್ರು ಖುಷಿ, ತಗೊಂಡಿದ್ರು ಖುಷಿ. ಇವ್ರಿಗಿಂತ ಜಾಸ್ತಿ ಖುಷಿ ಯಾರಿಗೆ? ಗೌರ್ಮೆಂಟ್ಗೆ. ಟ್ಯಾಕ್ಸ್ ಅಂತೂ ಆರಾಮಾಗಿ ಹೋಗ್ತಾ ಇರುತ್ತೆ, ಕರೆಕ್ಟ್ ಅಲ್ವಾ? ಸೊ ಲಾಸ್ ಮಾತ್ರ ನಮಗೆ ಕಟ್ಟಿಟ್ಟ ಬುತ್ತಿ. ಕೊನೆಗೆ ಹೆಂಗ್ ಥಿಂಕ್ ಮಾಡ್ತೀವಿ ಅಂತ ಹೇಳಿದ್ರೆ, ಛೆ, ನಲ್ವತ್ತು ಟ್ರೇಡ್ ಮಾಡಿದ್ದೆ, ನಲ್ವತ್ತು ಟ್ರೇಡ್, ಒಂದೊಂದು ಟ್ರೇಡ್ ಅಲ್ಲಿ ನಾವೊಂದು ಐನೂರು ರೂಪಾಯಿ ಮಾಡಿದ್ರು, ಜಸ್ಟ್ ಒಂದು ಐನೂರು ರೂಪಾಯಿ ಮಾಡಿದ್ರು, ನಲ್ವತ್ತು ಟ್ರೇಡ್ ಇಂದ ನನಗೆ ಎಷ್ಟಾಗ್ತಿತ್ತು, ಕರೆಕ್ಟ್ ಅಲ್ವಾ? ಒಂದು ಕಮ್ಮಿ ಕಮ್ಮಿ ಇಪ್ಪತ್ತು ಸಾವಿರ ರೂಪಾಯಿವರೆಗೆ ದುಡ್ಡು ಆಗ್ತಿತ್ತು. ಆದ್ರೆ ಯಾಕೆ ಅದು ಮಾಡಲಿಲ್ಲ? ಐನೂರು ರೂಪಾಯಿ ತೆಗಿಯಕ್ಕಾಗ್ತದೆ, ಯಾಕೆ ನಾನು ಲಾಸ್ ಟ್ರೇಡ್ಗೆ ಹೋಗ್ತಾ ಇದ್ದೆ, ಲಾಸ್ ಟ್ರೇಡ್ಗೆ ಹೋಗ್ತಾ ಇದ್ದೆ. ಅವಾಯ್ಡ್ ಮಾಡಬೇಕು ಮಾಡಬೇಕು ಅನ್ನೋದು, ಆದ್ರೂ ಟ್ರ್ಯಾಪು. ಬ್ರೇಕ್ಔಟ್ ಆಗುತ್ತೆ, ಫೇಲಿಯರ್ ಆಗುತ್ತೆ, ತಿರ್ಗಾ ಬ್ರೇಕ್ಔಟ್ ಟ್ರೈ ಮಾಡಿ, breakout failure, breakout failure. ಇದು ನನ್ನ ನನ್ನ ಜೀವನದ ಒಂದು ದೊಡ್ಡ ಟ್ರಾಜಿಡಿ ಅಂದ್ರೆ ಇದೆ. over trading ಅನ್ನ ಅವಾಯ್ಡ್ ಮಾಡೋದಿತ್ತಲ್ಲ, ಆಗುದಿಲ್ಲ. ಅದನ್ನ ಕೈ ಕೆರೆಯುತ್ತೋ ತಲೆ ಕೆರೆಯುತ್ತೋ ಗೊತ್ತಾಗಲ್ಲ, ಬಟ್ ನಮ್ಮನ್ನ ಎಳೆದು ಎಳೆದು over trading ಅನ್ನ ಮಾಡುತ್ತೆ. ಸೊ ಇದನ್ನ ಅವಾಯ್ಡ್ ಮಾಡಬೇಕು ಅಂತ ತುಂಬಾ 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 ಪ್ರಯತ್ನ ಪಟ್ಟು ನಾನು ನಿಮ್ಮಲ್ಲಿ ಒಂದು ವಿಡಿಯೋ ಹಾಕಿದ್ದೀವಿ. ನಮ್ಮ ಒಂದು ವಿಡಿಯೋ ತುಂಬಾ ಜನ ಇಷ್ಟಪಟ್ಟು ನೋಡಿದಂತ video how to avoid over trading ಅಂತ more than four thousand views ಮೇಲೆ ಆಗಿದೆ. ಸೊ ನಿಮ್ಗೆಲ್ಲರಿಗೂ ಅದರಲ್ಲಿರುವ ಟಿಪ್ಸ್ಗಳು ನಿಮ್ಗೆ ಯೂಸ್ ಆಗಿರುತ್ತೆ, ಕರೆಕ್ಟ್ ಅಲ್ವಾ? ಅದ್ರ ಜೊತೆಗೆ ಅದರಲ್ಲಿರೋ ಟಿಪ್ಸ್ಗಳೆಲ್ಲ ನೀವು ಆ ವಿಡಿಯೋ ನೋಡಿ ತಿರ್ಗಾ ಗೊತ್ತಾಗುತ್ತೆ. ಆ ಟಿಪ್ಸ್ ಅಲ್ಲದೇನೆ ಹೊಸದಾಗಿ ಏನಾದ್ರು ಹೇಳಕ್ಕಾಗತ್ತಾ, ಹೊಸದಾಗಿ ಏನಾದ್ರು ಮಾಡೋಕ್ಕಾಗತ್ತಾ, ಅದೆಲ್ಲ ಸರಿ ಸರ್, ನಾವೊಂದು ಏನ್ ಮಾಡ್ಬೋದು ಅನ್ನೋದಕ್ಕೋಸ್ಕರ ಇವತ್ತು ನಾನು ನಿಮ್ಗೆ ಮುಂದೆ ತರ್ತಾ ಇರೋದು ಏನಂತ ಹೇಳಿದ್ರೆ water ಬಾಟಲ್ ಟೆಕ್ನಿಕ್ ಅಂತ. Water ಬಾಟಲ್, ಈ ಒಂದು water ಬಾಟ್ಲು ನಿಮ್ಮನ್ನ ಪಾರ್ ಮಾಡುತ್ತೆ ಓವರ್ ಟ್ರೇಡಿಂಗ್ ಇಂದ. ಅದು ಹೇಗೆ? ಸೊ ಇದು ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಜಸ್ಟ್ ಈ ವಿಡಿಯೋನ ಫುಲ್ ಆಗಿ ನೋಡಿ, ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಅಲ್ಲಿ ತಿಳಿಸಿ, ಮತ್ತೆ ನಿಮ್ಮ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡಿ. ಯಾರೆಲ್ಲ ಓವರ್ ಟ್ರೇಡಿಂಗ್ ಮಾಡಿ ಲಾಸ್ ಮಾಡ್ಕೊಳ್ತಾರೆ ಅವ್ರಿಗೆಲ್ಲರಿಗೂ ಶೇರ್ ಮಾಡಿ, ಅವ್ರಿಗೂ ಬೆನಿಫಿಟ್ ಆಗಲಿ ಅಂತ ಹೇಳ್ತಾ ಈ water ಬಾಟಲ್ ಟೆಕ್ನಿಕ್ ಏನು ಅನ್ನೋದನ್ನ ನಾವು ಸ್ವಲ್ಪ ನೋಡೋಣ. ಇದ್ರ ಮುಂಚೆ ಏನಂತ ಹೇಳಿದ್ರೆ, ನಾನು ನಿಮ್ಗೆ ಹಳೆ ವಿಡಿಯೋದಲ್ಲಿ ಆಲ್ರೆಡಿ ಹೇಳ್ತಾ ಇದ್ದೆ, everything is made up of an energy, energy as a frequency. ಆ ಫ್ರೀಕ್ವೆನ್ಸಿ ನಮ್ಮನ್ನ ತುಂಬಾ ವೈಬ್ರೇಷನ್ ಪಾಸಿಟಿವ್ಗೂ ನೆಗೆಟಿವ್ಗೂ ತಗೊಂಡ್ಬರುತ್ತೆ ಅಂತ ಹೇಳಿದೀವಿ. ಇದನ್ನ ನಮ್ಮ ಋಷಿಗಳು, ಋಷಿ ಮುನಿಗಳು ಏನ್ ಮಾಡಿದ್ದಾರೆ, ತುಂಬಾ ರಿಸರ್ಚ್ ಮಾಡಿ ನಾವು ಅದನ್ನ ಎಲ್ಲ ನಮ್ಮ ಈ ಪಂಚಭೂತ ತತ್ವದಲ್ಲಿ, ಅಂದ್ರೆ ನೀರು, ಗಾಳಿ, ಆಮೇಲೆ ಆಕಾಶ, ಭೂಮಿ, ಅಗ್ನಿ, ಈ ಐದರಲ್ಲೂ ಸಹ ಆ ಎಲಿಮೆಂಟ್ ಇದೆ. ಯಾಕಂದ್ರೆ ನಮ್ಮ ದೇಹ ಆಗಿದೆ ಈ ಪಂಚಭೂತ ತತ್ವದಲ್ಲಿ. ಅದೇ ತರ ನಮ್ಮ ಈ ಪಂಚಭೂತದಲ್ಲಿರುವಂತಹ, ಪ್ರಕೃತಿಯಲ್ಲಿರುವಂತಹ ಈ ಒಂದೊಂದು ವಿಷಯವು ಅಬ್ಸರ್ವೇಷನ್ ಚೆನ್ನಾಗಿ ಮಾಡುತ್ತೆ, ಅದು ನಮಗೆ ರಿಫ್ಲೆಕ್ಷನ್ ಕೊಡುತ್ತೆ. ಆ ಎನರ್ಜಿ ಯಾವ್ದನ್ನಾದ್ರೂ ತಗೊಂಡು ವಾಪಸ್ ಕೊಡುವಂತ ಶಕ್ತಿ ಇದೆ. ಅದಕ್ಕೆ ನಾವೇನ್ ಮಾಡ್ತೀವಿ, ಹೋಮ ಹವನ ಮಾಡಿ ಬೆಂಕಿ ಮುಖಾಂತರ ನಾವು ದೇವರಿಗೆ ಅರ್ಪಣೆ ಮಾಡ್ತೀವಿ, ಕರೆಕ್ಟ್ ಅಲ್ವಾ? ಅದು ಸೆಕೆಂಡ್ ಪಾರ್ಟ್, ಓಕೆ, ಅದೊಂದು ರೀತಿ ಬೇರೆನೆ ಹೋಗುತ್ತೆ. ಬಟ್ ನಾವು ಅದ್ರಲ್ಲಿ ಏನ್ ತಿಳ್ಕೊಬೋದು ಅಂತ ಹೇಳಿದ್ರೆ, water water ಅಲ್ಲಿ ನೀವು ಏನೇ ಹಾಕಿದ್ರು ಡಿಸಾಲ್ವ್ ಆಗುತ್ತೆ, ಏನೇ ಹಾಕಿದ್ರು ಡಿಸಾಲ್ವ್ ಆಗುತ್ತೆ. ಒಳ್ಳೇದಾಕಿ ಕೆಟ್ಟದಾಕಿ, ನೀವು ಪಾಯ್ಸನ್ ಹಾಕಿ ಡಿಸಾಲ್ವ್ ಆಗುತ್ತೆ, ಕರೆಕ್ಟ್ ಅಲ್ವಾ? ಅದ್ರೊಳಗೆ ನೀವು ಒಳ್ಳೇದೇನು ಜ್ಯೂಸ್ ಹಾಕಿ ಡಿಸಾಲ್ವ್ ಆಗುತ್ತೆ. ಸೊ water ಎಲ್ಲದನ್ನು ಸ್ವೀಕರಿಸ ಒಂದು ಮನೋಭಾವದಲ್ಲಿ ಇರುತ್ತೆ, ಅದೊಂದು ಪಾಸಿಟಿವ್ ಎನರ್ಜಿ. ಇದು ನಾವು ಮುಂಚಿನ ಋಷಿ ಮುನಿಗಳೆಲ್ಲ ಕಂಡಿಡಿದಂತ ಒಂದು ಟೆಕ್ನಿಕ್. ಬಟ್ ಅದು ಪ್ರಚಾರಕ್ಕೆ ಜಾಸ್ತಿ ಬಂದಿದ್ದು ಯಾರಿಂದ ಅಂತ ಹೇಳಿದ್ರೆ, ಒಬ್ರು ಜಪಾನೀಸ್, ಒಂದು ಜಪಾನೀಸ್ ಸೈಂಟಿಸ್ಟ್ ಅವರು ಅದನ್ನ ಕಂಡುಹಿಡಿದಿದ್ರು, ಮಸಾರೋ ಎಮಾಟೋ ಅಂತ ಹೇಳಿ ಅವರ ಹೆಸರು. ಗೂಗಲ್ ಅಲ್ಲಿ ನೀವು ತುಂಬಾ ನೋಡಿರ್ತೀರಿ. ಅವ್ರು ಏನ್ ಮಾಡಿದ್ದಾರೆ, ಪ್ರತಿ ಒಂದು ನೀರಿನ ಒಂದು ಡ್ರಾಪ್ಸ್ ತಕೊಂಡು ಅದಕ್ಕೆ ಪಾಸಿಟಿವ್ ಎನರ್ಜೀಸ್ ಗಳನ್ನ ಕೊಟ್ಟಿದ್ದಾರೆ. I love you, I love you, I love you ಅಂತ ಹೇಳಿದ್ದಂತಹ ಆ ನೀರಿನ ಡ್ರಾಪ್ಸಿಗೆ ಅದನ್ನ ಹೇಳಿ ಅದನ್ನ ಮೈಕ್ರೋಸ್ಕೋಪ್ ಅಲ್ಲಿ ನೋಡಿದಾಗ ಅದರಲ್ಲಾದಂತಹ ಡಿಫ್ರೆನ್ಸ್ ನೀವು ಫೋಟೋಸ್ ಅಲ್ಲಿ ನೋಡ್ತಾ ಇರ್ಬೋದು. ಅದೇ ತರ ಒಂದು ಬೈದಿದ್ದು, like I kill you, I hate you ಅಂತ, ಅದಕ್ಕಾಗುವಂತ ಡಿಫ್ರೆನ್ಸ್ ಅದನ್ನು ಅದ್ರಲ್ಲಿ ನೀರಲ್ಲಿ ರಿಫ್ಲೆಕ್ಷನ್ ತೋರಿಸ್ ಅದೆಷ್ಟು ಸ್ಮೆಲ್ಲಿ ಆಗಿರುತ್ತೆ ಅಂತಲೂ ಅವರು ರಿಸರ್ಚ್ ಅಲ್ಲಿ ಹೇಳಿದ್ದಾರೆ. So everything is in the water, ಆ ಎನರ್ಜಿ ರಿಫ್ಲೆಕ್ಟ್ ಆಗುತ್ತೆ. ಇದನ್ನು ಅವರು ತುಂಬಾ ಜನರ ಮೇಲೆ ಎಕ್ಸ್ಪೆರಿಮೆಂಟು ಮಾಡಿದ್ದಾರೆ. Water ಟ್ರೀಟ್ಮೆಂಟ್ ಅಂತ ಮುಖಾಂತರ ಅವರು ತುಂಬಾ ಜನರ ಕ್ಯೂರನ್ನು ಮಾಡಿದ್ದಾರೆ ಜಪಾನೀಸ್ ಅಲ್ಲಿ. ಇದು ಆ ರೀತಿ ಹೋದ್ರೆ ನಮ್ಮ ಋಷಿಗಳು ಮೊದಲೇ ಕಂಡು ಹಿಡಿದಿದ್ರು. ಈಗ ನಾವು ನೋಡಿದ್ವಿ ಎಷ್ಟೋ ಕಥೆಯಲ್ಲಿ, ಯಾರೋ ಒಬ್ರಿಗೆ ಶಾಪ ಕೊಡ್ಬೇಕಾದ್ರೆ ಏನ್ ಮಾಡ್ತಾರೆ ಋಷಿಗಳು, ಕಮಂಡದಲ್ಲಿ ನೀರಿರುತ್ತೆ, ನೀರು ತಕೊಂಡು ಶಾಪ ಕೊಡ್ತಿದ್ರು. ಅಂದ್ರೆ ಆ ನೀರಲ್ಲಿ ಆ ಎನರ್ಜಿಯನ್ನ, ಇವರಲ್ಲಿರುವ ಎನರ್ಜಿಯನ್ನ ಅಲ್ಲಿಗೆ ಪಾಸ್ ಮಾಡ್ತಿದ್ರು. ಅದೇ ತರ ಯಾರಿಗಾರ ಒಳ್ಳೇದ್ ಮಾಡ್ಬೇಕಂದ್ರೆ ಏನ್ ಮಾಡ್ತಿದ್ರು? ನೀರ್ ತಕೊಂಡು ಅವ್ರಿಗೆ ಸ್ಪ್ರೇ ಮಾಡ್ತಿದ್ರು, ಸ್ಪ್ರಿಂಕ್ಲರ್ ಮಾಡ್ತಿದ್ರು, ಕರೆಕ್ಟ್ ಅಲ್ವಾ? ಆ ಪಾಸಿಟಿವ್ನೆಸ್ ಇಲ್ಲಿಂದ ಅಲ್ಲಿಗೆ ಟ್ರಾನ್ಸ್ಫಾರ್ಮ್ ಆಗ್ತಿತ್ತು. ಅದೇ ತರ ಈಗ ನಾವು ದೇವಸ್ಥಾನದಲ್ಲಿ ತೀರ್ಥ ತಗೊಳ್ಳುವಂತದ್ದಾಗಿರ್ಬೋದು, ಎಲ್ಲ ಕಡೆನೂ ಇದೆ, ಎಲ್ಲ ಕಡೆನೂ ಹೋಲಿ water ಅಂತ ಕರೀತಾರೆ ಅಲ್ವಾ? ಅಂದ್ರೆ ಆ ನೀರಿನಲ್ಲಿ ಅಷ್ಟು ವಿಚಾರಗಳಿದೆ, ಅಷ್ಟು ವಿಚಾರಗಳಿದೆ. ಸೊ ಇದೆಲ್ಲ ಒಂದು ನಿಮಗೆ ಒಂದು ಬೇಸಿಕ್ ನಾಲೆಜ್ಗೋಸ್ಕರ ಕೊಟ್ಟಿದ್ದು. ಸರಿ, ಈಗ ನಾವು ನಮ್ಮ ಮೇನ್ ಪಾಯಿಂಟ್ ಬರೋಣ. ಅಂದ್ರೆ ಏನು, ಈ ನೀರನ್ನ ಯೂಸ್ ಮಾಡಿಕೊಂಡು ನಾವು ಹೇಗೆ ಸರ್ over trading ಅನ್ನ ಕಂಟ್ರೋಲ್ ಮಾಡೋದು ಅಂತ, ಕರೆಕ್ಟ್ ಅಲ್ವಾ? ಫಸ್ಟ್ ಅಂಡ್ ಫಾರ್ಮೋಸ್ಟ್ ಟ್ರೇಡರ್ಸ್ಗಳು ಅವರು ನೀರು ಒಂದು ಬಾಟ್ಲ್ ಇಟ್ಕೊಬೇಕು, ಹೆಲ್ತ್ ವೈಸ್ಗೂ ಒಳ್ಳೇದೆ. ಯಾಕೆಂದ್ರೆ ಹೊರಗಿನ ವಾತಾವರಣಕ್ಕಿಂತ ಒಳಗಿನ ವಾತಾವರಣ ಬಿಸಿ ಜಾಸ್ತಿ. ನಾವು ಇಂಜಿನ್ಗಳಲ್ಲಿ ನೋಡ್ಬೋದು, ಗಾಡಿಗಳಲ್ಲಿ ಇಂಜಿನ್ ಜಾಸ್ತಿ ಹೀಟ್ ಆದ್ರೆ ರೇಡಿಯೇಟರ್ಗೆ ನೀರ್ ಹಾಕ್ತೀವಿ, ಕೂಲ್ ಮಾಡ್ಲಿಕ್ಕೆ ಕೂಲೆಂಟ್ ಅನ್ನ ಹಾಕ್ತೀವಿ, ಕರೆಕ್ಟ್ ಅಲ್ವಾ? ಯಾಕೆ ಒಳಗ್ ಕೂಲ್ ಆಗಿರ್ಲಿ ಅಂತ. ನಮ್ಮ ಪ್ರೆಷರ್ ಹೆಂಗಿರುತ್ತೆ ಅಂದ್ರೆ ಒಳಗೆ ಟ್ರೇಡಿಂಗ್ ಮಾಡ್ಬೇಕಾದ್ರೆ ಒಳಗೆ ದಗ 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 ಕುಣಿತಿರುತ್ತೆ ಬೆಂಕಿ. ಅದೇ ಸ್ವಲ್ಪ ನೀರ್ ಹಾಕ್ತಾ ಇರ್ಬೇಕು, ಅವಾಗ ಅವಾಗ ನೀರ್ ಕೊಡ್ತಾ ಇರ್ಬೇಕು, ಅವಾಗ ಅದು ಶಾಂತವಾಗುತ್ತೆ, ಕರೆಕ್ಟ್ ಅಲ್ವಾ? ಇದು ಒಂದು ರೀತಿಯಲ್ಲಾದ್ರೆ, ಇನ್ನೊಂದು water ಬಾಟಲ್ ಅಂತ ತಕೊಂಡು ನಮ್ಮ ಟೇಬಲ್ ಪಕ್ಕದಲ್ಲೇ ಇಟ್ಕೊಂಬೇಡಿ. ನಿಮ್ಮ ಟೇಬಲ್ ಪಕ್ಕದಲ್ಲೇ ನೀವು water ಬಾಟಲ್ ಇಟ್ಕೊಂಡ್ರೆ ಏನಾಗುತ್ತೆ ಅಂತ ಹೇಳಿದ್ರೆ, ನಿಮ್ಗೆ ಅನ್ಸ್ದಾಗ ತೆಗೆದ್ರೆ ನೀರು ಕುಡಿದ್ರಿ, ರೈಟ್? ಬಟ್ ನಾನು ಹೇಳೋದು ಕೀಪ್ it ಸ್ವಲ್ಪ ದೂರ, ಒಂದ್ ಸ್ವಲ್ಪ ಡಿಸ್ಟೆನ್ಸ್ ಅಲ್ಲಿ ಇಡಿ. ಏನಾಗುತ್ತೆ, ನೀವು ಎದ್ದೇಳ್ತೀರಿ, ನೀವು ಎಲ್ಲಿ ಟ್ರೇಡಿಂಗ್ ಮಾಡಕ್ ಕೂತಿದ್ದೀರೋ ಆ ಜಾಗ ಬಿಟ್ಟು ಎದ್ದೇಳ್ತೀರಿ. ಇಲ್ಲದಿದ್ರೆ ನೀವೇನಾಗುತ್ತೆ, ಕೈ ಎಟಕುವ ದೂರದಲ್ಲಿ ನೀರ್ ಬಾಟ್ಲ್ ಇದ್ರೆ ಅಲ್ಲೇ ತಗೊಂಡ್ರೆ ಹಿಂಗ್ ಕುಡಿದ್ರೆ ಹಿಂಗ್ ಇಟ್ಟು ತಿರ್ಗಾ ಮತ್ತೆ ಟ್ರೇಡಿಂಗ್, ಕರೆಕ್ಟ್ ಅಲ್ವಾ? ಒನ್ಸ್ ನಾವು ಎದ್ದಾಗ ಒನ್ಸ್ ನಾವು ಎದ್ದಾಗ ನಮ್ಮ ದೇಹದಲ್ಲಿರುವ ಎನರ್ಜಿ ಫ್ರೀಕ್ವೆನ್ಸಿ ಚೇಂಜ್ ಆಗುತ್ತೆ. ಸೊ ಒನ್ಸ್ ಎದ್ದು ಒಂದು ಓಡಾಟ ಮಾಡಿ ನೀರ್ ಬಾಟ್ಲ್ ತಕೊಂಡು ನೀರು ಕುಡಿದು ಮತ್ತೆ ತಿರ್ಗಾ ಬಂದಲ್ಲಿ ಕೂತಾಗ ನಮ್ಮ ಮೈಂಡಲ್ಲಿರುವ ಡಿಸ್ಟರ್ಬೆನ್ಸ್ಗಳು ಒಂದು ಸ್ವಲ್ಪ ಶಾಂತ ಆಗುತ್ತೆ. over trading ಮಾಡಬಾರ್ದು ಅನ್ನೋ ಮೈಂಡ್ ಸೆಟ್ ಬರುತ್ತೆ. ಇದು ಒಂದು ಚಿಕ್ಕ ಟೆಕ್ನಿಕ್ ಆದ್ರೂ ಯೂಸ್ಫುಲ್ ಆಗುತ್ತೆ. ಇದು ಒಂದು. ಎರಡನೇದು, ಈಗ ನಾನು ಆಗ ಹೇಳಿದ ಹಾಗೆ ಜಪಾನೀಸ್ ಅವರು ಹೇಳ್ಕೊಟ್ಟ ಟೆಕ್ನಿಕಲ್ಲೇ ಇರಲಿ, ಅದು ನಾವು ಪಾಸಿಟಿವ್ ಅಫರ್ಮೇಷನ್ಸ್ ಗಳನ್ನ ಹಾಕ್ತಾ ಇದ್ರೆ ನಮಗೆ ಅದು ಪಾಸಿಟಿವ್ ರಿಸಲ್ಟ್ಸ್ ಗಳು ಬರುತ್ತೆ, ಕರೆಕ್ಟ್ ಅಲ್ವಾ? ಸೊ ನಾವೇಗೆ ಹೇಳ್ತೀವಿ ಅಂದ್ರೆ, ನೀವು ಒಂದು ಬಾಟ್ಲ್ ನೀರು ಇಟ್ಕೊಳ್ಳಿ, ಆ ಒಂದು ಬಾಟ್ಲ್ ನೀರಿಗೆ ಆ ಬಾಟ್ಲಿಗೆ ನೀವು ಒಂದು ಸ್ಟಿಕ್ಕರ್ಸ್ ಗಳನ್ನ ಬರೀರಿ, ಲೈಕ್ I am patience, ನಾನು ತಾಳ್ಮೆಯಿಂದ ಇದ್ದೇನೆ, I am cool, be cool, ಎಲ್ಲ ಏನಾದ್ರೂ ಆಗ್ಬೋದು, I will not do over trading, I avoid over trading, ಏನ್ ಬೇಕಾರಾಗ್ಲಿ ಅದನ್ನ ಅಫರ್ಮೇಷನ್, ಅದನ್ನ ಈ ಬಾಟ್ಲಿಗೆ ಈ ರೀತಿ ಸ್ಟಿಕ್ ಮಾಡಿ, ಅದನ್ನ ಈ ಬಾಟ್ಲಿಗೆ ಈ ರೀತಿ ಸ್ಟಿಕ್ ಮಾಡಿ, ಓಕೆನಾ? ಅಂಟಿಸಿಬಿಡಿ, ಟೇಪ್ ಹಾಕಿ ಅಂಟಿಸಿಬಿಡಿ, ಅದು ನೀರು ಅದರೊಳಗೆ ಹಾಕ್ತಾ ಇರಿ. ಪ್ರತಿ ಸಲ ಏನಾಗುತ್ತೆ ಅಂದ್ರೆ, ನಾವು ಏನ್ ನೋಡ್ತೀವೋ ಅದು ಗೊತ್ತಿದ್ದೋ ಗೊತ್ತಿಲ್ದಿರೋ ನಾವು ಅದ್ರ ಬಗ್ಗೆ ಮಾತಾಡ್ತೀವಿ, ಮನ್ಸೊಳಗೆ ಮಾತಾಡ್ತೀವಿ. ಕಣ್ಣು ಮುಂದೆ ಪೇಷನ್ಸಿ ಕಾಣುತ್ತೆ, ಕಣ್ಣು ಮುಂದೆ ಬಿ ಕೂಲ್ ಕಾಣುತ್ತೆ, ಕಣ್ಣು ಮುಂದೆ ಅವಾಯ್ಡ್ over trading ಅಂತ ಕಾಣುತ್ತೆ, ಕರೆಕ್ಟ್ ಅಲ್ವಾ? ಬರ್ದಿರ್ತೀವಿ. ಇದೇನ್ ಮಾಡುತ್ತೆ, ಆ ಬರ್ದಿದ್ದು ಆ ನೀರೊಳಗೂ ಅದೇ ವೈಬ್ರೇಷನ್ ನಾವು ಹಿಡ್ಕೊಂಡು ಇದನ್ನ patiency, bring patiency in me, bring patience in me, Be cool, be cool, don't over trade ಅಂತ ನೀವು ಅದನ್ನ ಒಂದು ಪ್ರೀತಿಯಿಂದ ಒಂದು ನಾಲ್ಕೈದು ಸಲ ಹೇಳ್ತಾ ಬನ್ನಿ. ದಿನ ದಿನ ನಾಲ್ಕೈದು ಸಲ ಹೇಳಿ. ಆ ಬಾಟ್ಲನ್ನ ರೆಡಿ ಮಾಡ್ಕೊಂಡು ಇಟ್ಕೊಳ್ಳಿ. ಇದೇ ನೀರನ್ನ ನೀವು ಯಾವಾಗೆಲ್ಲ ಓವರ್ ಟ್ರೇಡಿಂಗ್ ಮಾಡ್ತೀರೋ ಜಸ್ಟ್ ಒಂದು ಸಿಪ್ ಕುಡೀರಿ. ಏನಾಗುತ್ತೆ, ಆ ಎನರ್ಜಿ ನಿಮ್ಮ ದೇಹದ ಒಳಗೆ ಹೋಗಿ ಒಂದೊಂದು ಸೆಲ್ಸ್ ಅಲ್ಲೂ ಆ ಅಫರ್ಮೇಷನ್ಸ್ ಅನ್ನ ಕೊಡ್ತಾ ಹೋಗುತ್ತೆ. Like be cool, be patience, ಆಯ್ತಾ? ಅದು ಯಾವಾಗ ನಮ್ಮ ದೇಹದೊಳಗೆ ಹೋಗುತ್ತೆ, ತಾಳ್ಮೆ. ನೀವು ಕನ್ನಡದಲ್ಲೇ ಬರೀರಿ, ಇಂಗ್ಲೀಷಲ್ಲಿ ಬರೀಬೇಕಂತೇನಿಲ್ಲ, ನಮ್ಗೆ ಅರ್ಥ ಆದ್ರೆ ಆಯ್ತು. ತಾಳ್ಮೆ ಇರಲಿ, ಜಾಸ್ತಿ ಟ್ರೇಡ್ ಮಾಡಬೇಡ, ಪ್ರಾಫಿಟ್ ಆದ್ರೆ ಎದ್ದು ಬಾ, ಇಂಥ ಅಫರ್ಮೇಷನ್ಸ್ ಗಳನ್ನ ನೀವು ಅಲ್ಲಿ ಬರೀರಿ. ಅದೇನಾಗುತ್ತೆ ನಿಮಗೆ, ಅದು ನೋಡ್ತಾ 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 ನಿಮ್ಮ ದೇಹದೊಳಗೆ ಅದು ಕಣ ಕಣಕ್ಕೂ ಒಂದೊಂದು ಸೆಲ್ಸ್ಗೂ ಹೋಗಿ ನಿಮ್ಮನ್ನ ಕೂಲ್ ಮಾಡುತ್ತೆ, ನಿಮ್ಮನ್ನ ಕೂಲ್ ಮಾಡುತ್ತೆ. ಒಂದ್ಸಲಿ ಅವಾಯ್ಡ್ ಮಾಡುತ್ತೆ. ಒಂದನೇದು ಟೇಬಲ್ ಬಿಟ್ಟು ಎದ್ದು ಬರ್ಬೇಕು, ಟೇಬಲ್ ಬಿಟ್ಟು ಎದ್ದು ಬಂದು ವಾಕ್ ಮಾಡಿ ನೀರು ತಗೊಂಡು ಕುಡಿಬೇಕು, ಇದು ಒಂದು. ಎರಡನೇದು ಅದ್ರಲ್ಲಿ ಬರ್ದಿರ್ಬೇಕು, ಅದನ್ನ ನೀರು ತುಂಬಿಸಿದಾಗೆಲ್ಲ ಅದನ್ನ ಒಂದು ಥಾಟ್ ಹಾಕಿ, ಇದು ನನ್ನ ಮೆಡಿಸಿನ್, ಓವರ್ ಟ್ರೇಡಿಂಗ್ ಅನ್ನ ಅವಾಯ್ಡ್ ಮಾಡು ಮೆಡಿಸಿನ್, ಸೊ ಇದು ನನಗೆ ಬೇಕು, ಸೊ ನೀನು ನನಗೆ ಹೆಲ್ಪ್ ಮಾಡು ಅಂತ ಹೇಳಿ. ಎವ್ರಿಥಿಂಗ್ is energy, ಆಯ್ತಾ? ಯಥಾ ಬ್ರಹ್ಮಾಂಡ ತಥಾ ಪಿಂಡಾಂಡ ಅಂತ ಹೇಳಿದ್ದಾರೆ. ಬ್ರಹ್ಮಾಂಡದಲ್ಲಿ ಏನಿದೆಯೋ ಅದು ಪಿಂಡಾಂಡದಲ್ಲೂ ಇರುತ್ತೆ. ಸೊ ಬ್ರಹ್ಮಾಂಡದಲ್ಲಿ ಇರೋದನ್ನ ನಾವು ಪಿಂಡಾಂಡಕ್ಕೆ ತರುದು. ಸೊ ಹೊರಗಿರುವ ಪೇಷನ್ಸ್ ಅನ್ನು ನಾವು ಒಳಗೆ ತಗೊಳ್ಳೋದು. ನೀರು ಒಳಗೆ ಹೋದಾಗ ಏನಾಗುತ್ತೆ, ಕೂಲ್. ಪ್ರತಿ ಟ್ರೇಡ್ ಕಂಪ್ಲೀಟ್ ಆಗ್ತಿದ್ದಂಗೆ ನೀರು ಕುಡೀರಿ, ನೀರು ಕುಡೀರಿ, ಎದ್ದು ಬನ್ನಿ, ನೀರು ಕುಡೀರಿ, ಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಟು ಮತ್ತೆ ಹೋಗಿ. ಅವಾಗ ನಿಮ್ಮ ಮೈಂಡನ್ನ ಕಾಮ್ ತರುತ್ತೆ, ಮೈಂಡನ್ನ ಕಾಮ್ ತರುತ್ತೆ. ಇದೊಂದೇ ಟೆಕ್ನಿಕ್ ನಿಮ್ಮನ್ನ ಟೋಟಲ್ ಓವರ್ ಟ್ರೇಡಿಂಗ್ ಇಂದ ಅವಾಯ್ಡ್ ಮಾಡಲ್ಲ. ಬಟ್ if you believe, ನೀವು ಇದನ್ನ ನಂಬಬೇಕು, ನಂಬಿ ಒಂದು ಟ್ರೈ ಮಾಡಿ. ಇದು ಕಳ್ಕೊಳ್ಳೋದೇನಿದೆ, ಹೆಂಗೋ ನೀರು ಕುಡಿತೀವಿ, ಅದಕ್ಕೊಂದು ಸ್ಟಿಕ್ಕರ್ ಅಂಟಿಸೋದು, ಹೆಂಗೋ ನಾವು ಥಾಟ್ ಹಾಕೋದು, ಒಳ್ಳೆ ಥಾಟ್ ಹಾಕೋದು, ಇದ್ರಲ್ಲಿ ಏನ್ ಕಳ್ಕೊಳ್ಳೋದೇನಿದೆ, ಕಳ್ಕೊಳ್ಳೋದೇನಿಲ್ಲ. Just a try, if it is work you are succeed, correct ಅಲ್ವಾ? ನಾನು ಫಸ್ಟ್ ಫಸ್ಟ್ ಅವಾಯ್ಡ್ ಮಾಡ್ತಿದ್ದೆ, ನೀರು ಕುಡಿಯೋದೇ ಅವಾಯ್ಡ್ ಮಾಡ್ತಿದ್ದೆ. ಆಮೇಲಿಂದ ಒಂದು ಹೆಲ್ತ್ ಅಲ್ಲಿ ಪ್ರಾಬ್ಲಮ್ ಬರ್ಲಿಕ್ಕೆ ಶುರು ಆಯ್ತು. ಡಾಕ್ಟರ್ ಹೇಳಕ್ ಶುರು ಮಾಡಿದ್ರು, ಕುಡಿಲೇಬೇಕಂದ್ರು, ಕುಡಿಲೇಬೇಕು, ಕಂಪಲ್ಷನ್ ಅಲ್ಲಿ ಕುಡಿಯಕ್ ಶುರು ಮಾಡಿದ್ವಿ. ಆ ಕುಡಿಯೋ ಟೈಮಲ್ಲಿ ಇದೆಲ್ಲ ವಿಚಾರಗಳು ಬರ್ಲಿಕ್ಕೆ ಶುರು ಆಯ್ತು. ಕರೆಕ್ಟ್, ಅವಾಯ್ಡ್ ಮಾಡ್ಬೇಕು ಅಂತ ಅವಾಯ್ಡ್ ಮಾಡಿ ಬಾಟ್ಲನ್ನು ಮಾತ್ರ ದೂರ ಇಡಿ, ಕೈಗೆಟುಕೋ ದೂರದಲ್ಲಿ water ಬಾಟ್ಲ್ ಇಡಬೇಡಿ. ಅದೇನಾಗುತ್ತೆ ಅಂತ ಹೇಳಿದ್ರೆ, ಅದು ಜಸ್ಟ್ ಕುಡಿತೀವಿ, ಆ ಕುಡಿಯೋ ಒಂದು ಅನುಭವನೂ ಇಲ್ಲ. ಆಕ್ಚುಲಿ ನೀರ್ ಕುಡಿಬೇಕಾದ್ರೆ ಒಂದು ಚಿಕ್ಕ ವಿಷಯ ಇದೆ. ಏನು, ಈ ನೀರಿದೆ, ತೆಗ್ದ ಬಾಟ್ಲ್ ತೆಗ್ದ ಗಡ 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 ಕುಡಿಯೋದು, ಹಿಂಗ್ ತೆಗೆದು ಗಡ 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 ಕುಡಿಯೋದಲ್ಲ. ಏನ್ ಮಾಡ್ಬೇಕು, ಜಸ್ಟ್ ಒಂದ್ ಸ್ವಲ್ಪ ಒಂದ್ ಸಿಪ್ಪು ಕುಡಿಬೇಕು. ಅದು ಫ್ಲೋ ಆಗುತ್ತೆ ನಿಮ್ಮ ಬಾಯಿಯಿಂದ ಗಂಟ್ಲು ಮುಖಾಂತರ ನಿಧಾನಕ್ಕೆ ಒಳಗೆ ಹೋಗುತ್ತಲ್ಲ, ಆ ಫ್ಲೋನ ಫೀಲ್ ಮಾಡಿ. ಜಸ್ಟ್ ಟೂ ಮಿನಿಟ್ಸ್, ಎರಡು ನಿಮಿಷನೂ ಇಲ್ಲ, sorry thirty seconds, thirty seconds ಅಲ್ಲಿ ನೀರು ಇಲ್ಲಿಂದ ಇಲ್ಲಿವರೆಗೆ ಹೋಗುತ್ತೆ, ಕರೆಕ್ಟ್ ಅಲ್ವಾ? ಇಲ್ಲಿವರೆಗೆ ನಮಗೆ ಫೀಲ್ ಆಗುತ್ತೆ, ತಂಪಾಗುತ್ತೆ, ಕೋಲ್ಡ್ ಆಗಿ ಹೋಗ್ತಾ ಇರುತ್ತೆ. ಆ ನೀರಿನ ಒಂದು ಫ್ಲೇವರ್ ನಿಮ್ಗೆ ಸಿಗುತ್ತೆ. ಆ ನೀರಲ್ಲಿ ಏನು ಆ ಏನೊಂದು ಅನುಭವ ಇದೆ ನೀರಿಂದು, ಹೋಗ್ಬೇಕಾದ್ರೆ ಒಂದು ಇಳಿಬೇಕಾದ್ರೆ ನೀರು ಇಳಿಯೋ ಜಾಗದಲ್ಲಿ ಇರುವಂತಹ ಒಂದು ಅನುಭವ, ಅದನ್ನ ಫೀಲ್ ಮಾಡಿ. ಆಗ ಏನಾಗುತ್ತೆ, ನೀವು ನೀರು ಕುಡಿಯೋ ಬಗ್ಗೆ ಗಮನ ಹೋದಾಗ ನಿಮ್ಮ ಮೈಂಡ್ ಡಿಸ್ಟ್ರಾಕ್ಟ್ ಆಗುತ್ತೆ. ಇಲ್ಲಿರೋ ನಿಮ್ಮ ಮೈಂಡ್ ಅಲ್ಲಿ ಖಾಲಿ ಟ್ರೇಡಿಂಗ್ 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 ಅಂತ ಇದ್ದಿದ್ದು ಒಂದ್ಸಲಿ ಡಿಸ್ಟ್ರಾಕ್ಟ್ ಆದ್ರೆ, ಅದೇ ಹೇಳ್ತಾರಲ್ಲ, ಬೀಸದ ದೊಣ್ಣೆಯಿಂದ ತಪ್ಸ್ಕೊಂಡ್ರೆ ನೂರು ವರ್ಷ ಆಯ್ತು, ಕರೆಕ್ಟ್ ಅಲ್ವಾ? ಒಂದ್ಸಲಿ ನಾವು ಓವರ್ ಟ್ರೇಡಿಂಗ್ ಮೈಂಡ್ ಸೆಟ್ ಅನ್ನ ಒನ್ಸ್ ಬ್ರೇಕ್ ಮಾಡಿದ್ವಿ ಅಂತಾದ್ರೆ ಎಗೇನ್ ಆ ಒಂದು ಟ್ರ್ಯಾಪ್ ಸಿಗಲ್ಲ, ಒಂದು ಅವಾಯ್ಡ್ ಆಗ್ಬೋದು. ಒಂದು ಅಟ್ಲೀಸ್ಟ್ ಇದನ್ನ ಪ್ರಾಕ್ಟೀಸ್ ಮಾಡ್ತಾ ಪ್ರಾಕ್ಟೀಸ್ ಮಾಡ್ತಾ ನಲ್ವತ್ತು ಮಾಡೋ ಕಡೆ ಇಪ್ಪತ್ತು ಮಾಡ್ಬೋದು ಓವರ್ ಟ್ರೇಡಿಂಗ್. ನಾಳೆನೆ ಝೀರೋ ಆಗುತ್ತೆ ಅಂತ ನಾನು ಹೇಳ್ತಿಲ್ಲ, ನಲ್ವತ್ತಿರೋ ಕಡೆ ಇಪ್ಪತ್ತು ಬರುತ್ತೆ, ಇಪ್ಪತ್ತನ್ನು ತಿರ್ಗಾ ಪ್ರಾಕ್ಟೀಸ್ ಮಾಡ್ತಾ ಹತ್ತಕ್ಕೆ ತನ್ನಿ, ಹತ್ತರಿಂದ ಐದಕ್ಕೆ ತನ್ನಿ. ಒಂದೇ ಸಲ ಡಿಕ್ರೀಸ್ ಮಾಡ್ಬೇಕು ಆಗಲ್ಲ, ಸ್ಲೋಲಿ ಡಿಕ್ರೀಸ್ ಆಗ್ತಾ ಈ ಪ್ರಾಕ್ಟೀಸ್ ಆಗ್ತಾ ಪ್ರಾಕ್ಟೀಸ್ ಆಗ್ತಾ ಬರ್ತಾ ಹೋಗುತ್ತೆ. ಇದ್ರ ಜೊತೆಗೆ ಇನ್ನೂ ಒಂದು ಎರಡು ಟೆಕ್ನಿಕ್ಸ್ ಆ್ಯಡ್ ಮಾಡ್ಲಿಕ್ಕಿದೆ, ನಾನು ನಿಮ್ಮ ಅಪ್ಕಮಿಂಗ್ ವಿಡಿಯೋಸ್ ಅಲ್ಲಿ ಖಂಡಿತವಾಗ್ಲೂ ತಿಳಿಸ್ತೀನಿ, ಅದನ್ನು ಯೂಸ್ ಮಾಡ್ಕೊಳ್ಳಿ. ಸೊ ಆ ಎರಡನ್ನು ಯೂಸ್ ಮಾಡ್ಕೊಂಡ್ರಿ ಅಂತಾದ್ರೆ ನೀವು ಇನ್ನೂ ಒಂದು ಪರ್ಫೆಕ್ಟ್ ಟ್ರೇಡರ್ ಆಗ್ಲಿಕ್ಕೆ, ಸಕ್ಸಸ್ಫುಲ್ ಟ್ರೇಡರ್ ಆಗ್ಲಿಕ್ಕೆ ಎಲ್ಲ ರೀತಿ ಯೂಸ್ ಆಗುತ್ತೆ. ಇಂಥ ವಿಚಾರಗಳನ್ನ ಕಲಿಯೋ ನಿಮಗೆ ಮನ್ಸಿದ್ರೆ ಬನ್ನಿ, ನಮ್ಮ ಕೋರ್ಸಲ್ಲಿ ಜಾಯಿನ್ ಆಗಿ ನೀವು ಅದರ ವಿಚಾರಗಳನ್ನ ತುಂಬಾ ತಿಳ್ಕೊಬೋದು. ಜೊತೆಗೆ ಟ್ರೇಡಿಂಗ್ ಬೇಕಾಗುವ ಸ್ಟ್ರಾಟಜಿಗಳೆಲ್ಲಾನು ಕೊಡ್ತೀವಿ. ಅಂಡ್ ಬೇಸಿಕ್ ವಿಡಿಯೋಸ್ ಆಲ್ರೆಡಿ ಈಗ ಫ್ರೀಯಾಗಿ ಕೊಡ್ತಾ ಇದೀವಿ, ಅದನ್ನ ನೀವು ಆರಾಮಾಗಿ ನೋಡಿ, ವಿಷಯ ಅರ್ಥ ಮಾಡ್ಕೊಳ್ಳಿ. ಅಂಡ್ ನಮ್ಮೊಟ್ಟಿಗೆ ಸೇರ್ಕೊಂಡು ನೀವು ಬೆಳೀರಿ, ನಾವು ಬೆಳೆಯೋಣ, ಖುಷಿ ಖುಷಿಯಾಗಿರೋಣ ಅಂತ ಹೇಳ್ತಾ ಈ ವಿಡಿಯೋ ಕಂಪ್ಲೀಟ್ ಮಾಡ್ತೀನಿ. Thank you, thank you very much.